ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿರೂರ್ ಹೆದ್ದಾರಿಯಲ್ಲಿ ಮನೆಯ ಮೇಲೆ ಗುಡ್ಡ ಕುಸಿತ, ಐವರ ಸಾವು, ಇನ್ನು ನಾಲ್ವರ ಮೃತದೇಹಕ್ಕಾಗಿ ಶೋಧ ಕಾರ್ಯಾಚರಣೆ. ಪ್ರಕೃತಿ ವಿಕೋಪ ಸ್ಥಳಕ್ಕೆ ಭೇಟಿ ನೀಡಿ ಧೈರ್ಯ ತುಂಬುತ್ತಿರುವ ಸಂಸದ ಕಾಗೇರಿ. ಮನೆ ಮುಂದಿನ ಬೆಲೆ ಬಾಳುವ ಗಂಧದ ಮರ ಕಳ್ಳತನ ಮಾಡಿದ ಗಂಧಚೋರರು. ಸಿದ್ದಾಪುರ ತಾಲೂಕಿನಾದ್ಯಂತ ಮಳೆ, ವಿದ್ಯುತ್ ಸಂಪರ್ಕವಿಲ್ಲದೆ ಜನರ ಗೋಳಾಟ. ರಾಗಿಹೊಸಳ್ಳಿ ಬಳಿ ಗುಡ್ಡ ಕುಸಿತ, ರಸ್ತೆ ಸಂಪರ್ಕ ಕಡಿತ, ಕುಮಟಾ ರಸ್ತೆ ಬಂದ್. ಉಕ್ಕಿ ಹರಿಯುತ್ತಿರುವ ಶಿರಸಿ ನಗರದ ಕೋಟೆಕೆರೆ, ತಗ್ಗು ಪ್ರದೇಶಗಳಿಗೆ ನುಗ್ಗುತ್ತಿರುವ ನೀರು. ಶಿರಸಿಯಲ್ಲಿ ಭರಪೂರ ಮಳೆ, ಜಲಾವೃತಗೊಂಡ ತಗ್ಗು ಪ್ರದೇಶ.
ರಣಭೀಕರ ಮಳೆಗೆ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಶಿರೂರ ಬಳಿ ಗುಡ್ಡ ಕುಸಿದು ಮನೆ ಮೇಲೆ ಬಿದ್ದಿದ್ದರಿಂದ ಮನೆಯಲ್ಲಿದ್ದ ಎಲ್ಲ ಐವರು ಮೃತಪಟ್ಟ ಘಟನೆ ನಡೆದಿದ್ದು, ಈ ಘಟನೆಯಲ್ಲಿ ಮನೆ ಪಕ್ಕದಲ್ಲಿ ನಿಲ್ಲಿಸಿಡಲಾಗಿದ್ದ ಎರಡು ಲಾರಿ ಕೂಡ ಮಣ್ಣಿನ ಸೆಳೆತಕ್ಕೆ ಸಿಲುಕಿ ಗಂಗಾವಳಿ ನದಿಗೆ ತೇಲಿ ಹೋಗಿದೆ. ಮನೆಯಲ್ಲಿದ್ದ ಲಕ್ಷ್ಮಣ್ ನಾಯ್ಕ್, ಶಾಂತಿ ನಾಯ್ಕ್, ರೋಷನ್ ಆವತಿಕ ಹಾಗೂ ಜಗನ್ನಾಥ್ ಮೃತಪಟ್ಟಿರಬಹುದು ಎಂದು ಶಂಕಿಸಲಾಗಿದೆ. ಶಿರೂರು ಬಳಿ ಮಣ್ಣಿನೊಂದಿಗೆ ಗಂಗಾವಳಿ ನದಿಗೆ ಸೇರಿದ್ದ ಗ್ಯಾಸ್ ಲಾರಿ ಹೊಸೂರು ಬ್ರಿಡ್ಜಿಂದ ಸಗಡಗೇರಿ ಗ್ರಾಮದ ಹತ್ತಿರ ಬಂದಿರುವುದು ಪತ್ತೆಯಾಗಿದೆ.
முன்னாடி அதில் நின்ன வண்டியெல்லாம் அடித்து உள்ள ஆற்றுக்குள்ள போயிடுச்சு.
ಅಂಗಡಿ ಮೇಲೆಲ್ಲ ಗುಡ್ಡ ಪೂರ್ತಿ ಕುಸಿದು ಬಿಟ್ಟದೆ. ರೋಡ್ ಪೂರಾ ಸ್ಟಾಪ್, ರೋಡ್ ಪೂರಾ ಬಂದ್ ಆಗದೆ. ಇಂಪಾರ್ಟೆಂಟ್ ಯಾರು ಬರ್ಲಿಲ್ಲ ಆಗಿದ್ರೆ ಅಂತ ಇಲ್ಲಿ ಮಾಡೋದಕ್ಕೆ ಸರ್ ಸುದ್ದಿ. ಮತ್ತು ಗುಡ್ಡ ಕುಸಿತಾ ಇದೆ, ಇಲ್ಲಿ ಕುಸಿತಾ ಇದೆ. ಇಲ್ಲಿ ಸಮೀಪ ಇದ್ದೀನಿ ಸರ್ ನಾ ಗೊತ್ತು. ಹೈವೇ ರಾಷ್ಟ್ರೀಯ ಹೆದ್ದಾರಿ ಗಂಗಾವಳಿ ಸೇತುವೆ ಆದ ತಕ್ಷಣ.
ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಕಾರವಾರದಲ್ಲಿ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಸಹಾಯಕ ಆಯುಕ್ತರು, ಸೀಬರ್ಡ್ ಅಧಿಕಾರಿಗಳು, ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳೊಂದಿಗೆ ಜಿಲ್ಲೆಯಲ್ಲಿ ಅತಿವೃಷ್ಟಿಯ ಹಾನಿಯ ಬಗ್ಗೆ ವಿವರ ಪಡೆದು ತುರ್ತಾಗಿ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದ್ದಾರೆ.
ಎಲ್ಲ ತೊಂದರೆ ಆಗಿದ್ದೀರಾ?
ದಾರಿ ಬಂದಾಗಿದೆ ಟೋಟಲಿ ಮಲ್ಲಾಪುರ. ಹಿಟಾಚಿ ತರ್ಲಿಕ್ಕೆ ಹೇಳಿದೆ ಸರ್, ಹಿಟಾಚಿ ವ್ಯವಸ್ಥೆ ಮಾಡಲಿಕ್ಕೆ.
ಈಗ ಇದು ಕ್ಲಿಯರ್ ಆಗ್ಲಿಕ್ಕೆ ಎಷ್ಟೊತ್ತು ಬೇಕು ನಿಮ್ಮ ಪ್ರಕಾರ?
ಸರ್, ಇದು ಸ್ಲೈಡ್ ಆಗ್ತಾನೆ ಇರ್ತದೆ ಸರ್. ನಿನ್ನೆ ನಿನ್ನೆ ಕ್ಲಿಯರ್ ಅಲ್ಲ ಮೇಡಮ್, ಏನಾಗಿದೆ, ಮಷಿನ್ ಬಂದಿದೆ ಇಲ್ಲಿ.
ದೊಡ್ಡ ಮಷೀನ್ ಹಚ್ಚಿರಿ, ಆಗಲ್ಲ.
ಇಲ್ಲಿ ಒಂದು ಮಷಿನ್ ಇಲ್ಲ. ಅಂಕೋಲದ ಮಷಿನ್ ತರಬೇಕಾದ್ರೆ ಬ್ಲಾಕ್ ಆಗಿದೆ.
ಟ್ರೇಲರ್ ಎಲ್ಲ.
ಮಳೆಗಾಲದಲ್ಲಿ ಜನರು ಕಳ್ಳಕಾಕರಿಂದ ಎಚ್ಚರಿಕೆಯಿಂದಿರಬೇಕು. ಮನೆ ಒಳಗಿನ ಒಡವೆಗಳ ಬಗ್ಗೆ ಎಚ್ಚರಿಕೆ ವಹಿಸಿದಂತೆ ಮನೆ ಹೊರಗಿನ ಬೆಲೆ ಬಾಳುವ ಗಿಡ ಮರಗಳ ಬಗ್ಗೆಯೂ ಎಚ್ಚರಿಕೆ ವಹಿಸಬೇಕು. ಮಳೆಗಾಲಕ್ಕೆ ಬರುವ ಸದ್ದನ್ನೇ ಕಳ್ಳರು ಕಳ್ಳತನಕ್ಕೆ ಬಳಸುತ್ತಾರೆ. ಸಿರ್ಸಿ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದಲ್ಲಿ ಇಮ್ರಾನ್ ಹೆಬ್ಬಳ್ಳಿ ಮನೆಯ ಮುಂಭಾಗದಲ್ಲಿ ಬೆಳೆದಿದ್ದ ಬೆಲೆ ಬಾಳುವ ಗಂಧದ ಮರವನ್ನು ಕಳ್ಳರು ಬುಡ ಸಮೇತವಾಗಿ ಕದ್ದು ಸಾಗಿಸಿದ್ದಾರೆ. ಸಿದ್ದಾಪುರ ತಾಲೂಕಿನಾದ್ಯಂತ ಕಳೆದ ಮೂರ್ನಾಲ್ಕು ದಿನಗಳಿಂದ ಸುರಿಯುತ್ತಿರುವ ಮಳೆಗೆ ಕರೆಂಟ್ ಕಣ್ಣಾಮುಚ್ಚಾಲೆ ಆಟ ನಡೆಯುತ್ತಿದೆ. ವಿದ್ಯಾಗಿರಿಯ ಕಬ್ಬಿನಹೊಳೆ ಭೂತೇಶ್ವರ ಸಮೀಪ ಅಕೇಶಿಯಾ ಮರವೊಂದು ರವಿವಾರ ರಾತ್ರಿ ಬಿದ್ದದ್ದು, ಮೂರು ದಿನಗಳಿಂದ ಆ ಭಾಗದ ಜನರು ವಿದ್ಯುತ್ ಇಲ್ಲದೆ ಸಮಸ್ಯೆ ಅನುಭವಿಸುತ್ತಿದ್ದಾರೆ. ಮಂಗಳವಾರ ಇಲಾಖೆಯವರು ಬಿದ್ದ ಮರವನ್ನು ತೆರವುಗೊಳಿಸುತ್ತಿದ್ದಾರೆ. ಪಟ್ಟಣ ಸಮೀಪವೇ ಇರುವವರ ಸ್ಥಿತಿ ಹೀಗಾದರೆ ಇನ್ನು ತಾಲೂಕು ಕೇಂದ್ರದಿಂದ ದೂರ ಇರುವವರ ಸ್ಥಿತಿ ಕೇಳರಾರು ಎನ್ನುವಂತಾಗಿದೆ. ಸಿರ್ಸಿ ಕುಮಟಾ ರಸ್ತೆಯಲ್ಲಿರುವ ರಾಗಿಹೊಸಳ್ಳಿ ಬಳಿ ಗುಡ್ಡ ಕುಸಿತ ಉಂಟಾದ ಪರಿಣಾಮ ರಸ್ತೆ ಸಂಚಾರ ಸ್ಥಗಿತಗೊಳಿಸಲಾಗಿದೆ. ಗುಡ್ಡದ ಮಣ್ಣು ಭಾರಿ ಪ್ರಮಾಣದಲ್ಲಿ ಹೆದ್ದಾರಿ ಮೇಲೆ ಬಿದ್ದಿದ್ದರಿಂದ ಮಣ್ಣು ತೆರವುಗೊಳಿಸಲು ತಾಲೂಕು ಆಡಳಿತ ಹರಸಾಹಸ ಪಡುತ್ತಿದೆ. ಸಹಾಯಕ ಆಯುಕ್ತರಾದ ಕಾವ್ಯರಾಣಿ, ತಹಶೀಲ್ದಾರ್ ಶ್ರೀಧರ್ ಮುಂದಲಮನಿ, ಡಿವೈಎಸ್ಪಿ ಗಣೇಶ್ ಕೆಎಲ್ ಸ್ಥಳದಲ್ಲಿ ಬೀಡು ಬಿಟ್ಟಿದ್ದು, ವಾಹನ ಸಂಚಾರ ಇಂದು ಕೂಡ ವ್ಯತ್ಯಯವಾಗುವ ಸಾಧ್ಯತೆ ಇದೆ.
ಅದು ಮೇಲ್ಗಡೆ ಸ್ಲೈಡ್ ಆಗ್ತಾ
ಹೌದು, ಫುಲ್ ಹಸ್ತಾ ಇದೆ,
ಸರ್, ನೀರ್ ಬಂದಂಗ್ ಬರ್ತಿದೆ ಸರ್. ಈಗ ನಿಮ್ ವಿಡಿಯೋ ಮಾಡಿದೀನಿ.
ಎಕ್ದಮ್ ಬರ್ತಾ ಇದೆ. ಯಾಕೆಂದ್ರೆ ಆ ಕಡೆ ನೀರ್ ನೋಡ್ತೀವಿ, ಫುಲ್ ರೋಡ್ ಅಲ್ಲಿ ನೀರ್ ನಿಂತಂತೆ, ಮನೆ ಇಷ್ಟು ನೀರ್ ಇರ್ಬೋದು, ಅಂದ್ರೆ ಕಟ್ಟು ಹಾಕಣ ಆಗ್ಬಿಟ್ಟಿದೆ.
ಅದು
ಹಾಗಾಗಿ ಏನಾಗ್ತಾ ಇದೆ ಅಂದ್ರೆ ಎಕ್ದಮ್ ಇದಾಗ್ತದೆ, ಕಷ್ಟ ಇದೆ.
ಬಟ್ ನಮ್ದು ಎರಡೇ ಜೆ ಸಿ ಬಿನೂ ವರ್ಕ್ ಆಗ್ತಾ ಇಲ್ಲ ಅಂತ.
ಸ್ಲೈಡ್ ಆಗ್ತಾನೆ ಇಲ್ಲ ಸರ್. ಈಗ ಜಸ್ಟ್ ಈಗ ಫಾಲ್ ಆಯ್ತು.
ಈಗ ಆಗಿದ್ದಲ್ವಾ ಇದು?
ಹೌದು. ಈಗ ಮಣ್ಣು ಹಿಂಗೆ ನೀರ್ ತರನೇ ಬರ್ತಾ ಇದೆ.
ಇಲ್ಲ ಸರ್, ಏನಾಗಿದೆ ಅಂದ್ರೆ ಹೆಚ್ಚು ಕಮ್ಮಿ ಒಂದು ಒಂದು ನೂರಿಂದ ನೂರ ಇಪ್ಪತ್ತು ಫೀಟ್
ಸ್ವಲ್ಪ ಕೇರ್ ಮಾಡಿ.
ಹಾ, ಅದು ಬೆಂಡ್ ಆಗ್ತಾ ಇದೆ.
ಲೆಂತ್ ಅಲ್ಲಿ ಇದೆ ಅದು ಮಣ್ಣು ಬಿದ್ದಿದ್ದಿಗೆ. ರೋಡ್ ಮೇಲೆ ಬಿದ್ದಿದೆ, ನೂರ್ ನೂರ ಇಪ್ಪತ್ತು ಫೂಟ್ ಲೆಂತ್ ಅಲ್ಲೇ ಬಿದ್ದಿದೆ ಅದು.
ನಗರದಲ್ಲಿ ಸುರಿಯುತ್ತಿರುವ ಭಾರೀ ಮಳೆಗೆ ನಗರದ ಕೋಟೆಕೆರೆ ಮಧ್ಯರಾತ್ರಿಯಲ್ಲಿ ತುಂಬಿ ಹರಿಯುತ್ತಿದ್ದು, ನೀರು ರಸ್ತೆ ಅಪ್ಪಿ ತಗ್ಗು ಪ್ರದೇಶಗಳಿಗೆ ಹರಿಯುತ್ತಿದೆ. ಸಿರಸಿಯಲ್ಲಿ ದಾಖಲೆ ಮಳೆ ಬೀಳುತ್ತಿದ್ದು, ಅವೈಜ್ಞಾನಿಕವಾದ ಗಟಾರದಿಂದ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿ ದೊಡ್ಡ ಅವಾಂತರ ಸೃಷ್ಟಿ ಮಾಡುತ್ತಿದೆ. ದುಂಡಿಶಿ ನಗರ, ಚೌಡೇಶ್ವರಿ ಕಾಲೋನಿ, ಸಮೃದ್ಧಿ ನಗರ, ಚಂದ್ರ ಕಾಲೋನಿ ಸೇರಿದಂತೆ ಅನೇಕ ಕಡೆಗಳಲ್ಲಿ ದೋಣಿ ಹಾಕುವ ಪರಿಸ್ಥಿತಿ ಎದುರಾಗಿದ್ದು, ಪರಿಸ್ಥಿತಿ ಹೀಗೆ ಮುಂದುವರಿದರೆ ವಿಕೋಪಕ್ಕೆ ತಿರುಗಲಿದೆ ಎಂದು ಹೇಳಲಾಗುತ್ತಿದೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.